21ನೇ ತಾರೀಕು ಬೆಳಗಾವಿನಲ್ಲಿ ನಾವು ನಿಲ್ಲಿಸಿದ್ದಂಥ ದಿವಂಗತ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ನಿಧನದಿಂದ ಸ್ಥಗಿತಗೊಂಡಂಥ ಒಂದು ರ್ಯಾಲಿಯನ್ನು 21ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ರ್ಯಾಲಿಗೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 100 ಜನ ಪ್ರಮುಖ ಕಾರ್ಯಕರ್ತರು ಅಲ್ಲಿ ಭಾಗವಹಿಸಬೇಕು. ಅದರ ಜವಾಬ್ದಾರಿಯನ್ನ ಅಲ್ಲಿಯ ಶಾಸಕರು ಮತ್ತು ಚುನಾವಣೆಗೆ ನಿಂತಿರ್ತಕ್ಕಂಥವರು, ಮಾಜಿ ಶಾಸಕರು ವಹಿಸ್ಕೊಂಡು ಅಲ್ಲಿಗೆ ಕರ್ಕೊಂಬರ್ಬೇಕು. ಇದು ಸಬ್ಜೆಕ್ಟು, ಕರೆಕ್ಟ್ ಅಲ್ವಾ? ಹಾ ಭಾಸ್ಕರ, ಸಬ್ಜೆಕ್ಟ್ ಇದೆ ತಾನೆ? ಇದು ಸಬ್ಜೆಕ್ಟು. ಇದಕ್ಕೆ ಯಾಕೆ ಕರ್ಕೋಬೇಕು, ಏನಾಗ್ಬಿಟ್ಟಿದೆ ಅಂತ ಹೇಳಕ್ಕೆ ಅವ್ರು ಹೇಳಿದ್ದಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅವ ಅಂಬೇಡ್ಕರ್ ಜಯಂತಿ ಆದಾಗ ಹೇಳೋರು ಹೇಳ್ತಾರೆ, ಹೇಳಿದವರು ಮನೇಲಿ ಇರ್ತಾರೆ, ಕೆಲವರು ಸುಮ್ಮನೆ ಕೂತಿರ್ತಾರೆ, ಕೆಲವ್ರು ಏನೇ ಅಂದ್ರೆ ಇಲ್ಲ ಇಲ್ಲ ಹರಿಜನರು ಕೆಲವರು ಕಂಡ್ರೆ ಅಂಬೇಡ್ಕರ್ ಜಯಂತಿ ಅಂತಾರೆ, ಇನ್ನೊಬ್ರೇನೋ ಅವ್ರು ಮಾಡ್ಕೋತಾರೆ ಏನೋ ಬಿಡ್ರಿ ಅದಕ್ಕೆ ಹಿಂಗೆ ಹೋಗ್ತಾ ಇದ್ದಾರೆ. ಈ ರೀತಿ ಬಟ್ ಈ ತೀರ್ಮಾನ ಆಗಿರೋದು CWCನಲ್ಲಿ. CWC is the highest policy making body in the party. AICCಯ ಪರಮೋಚ್ಚ ಅಧಿಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ. ಆ ಕಮಿಟಿ ಈ ತೀರ್ಮಾನ ಮಾಡಿದೆ. ಈ ತೀರ್ಮಾನ ಮಾಡೋಕ್ಕೆ ಅವ್ರಿಗೆ ಏನು ಬಂತು, ಕಾರಣ ಏನು? 75 ವರ್ಷಗಳ ಸ್ವತಂತ್ರದ ಅವಲೇಖನವನ್ನು ಮಾಡಿದ್ದಾರೆ. ಅವಲೋಕನ, ಅವಲೇಖನ ಅಲ್ಲ, ಅವಲೋಕನ ಮಾಡಿದ್ದಾರೆ, ವಿಶ್ಲೇಷಣೆ ಮಾಡಿದ್ದಾರೆ. ನಮ್ಮ 50-60 ವರ್ಷ ಕಾಂಗ್ರೆಸ್ ಆಡಳಿತ ಹೊರತುಪಡಿಸಿದ್ರೆ ನಂತರದ ಸರ್ಕಾರಗಳು ಸ್ವಾತಂತ್ರ್ಯದ ಉದ್ದೇಶಗಳನ್ನು, ಸಂವಿಧಾನದ ಆಶಯಗಳನ್ನು ಸೀರಿಯಸ್ನೆಸ್ ಆಗಿ ತಗೊಂಡಿಲ್ಲ. Those party government which have been elected have not taken the basic concept of freedom movement as well the constitutional provisions. ಅವರು ತಗೊಂಡಿಲ್ಲ. ಅವರು ತಗೊಳ್ಳೋದ್ರಿಂದ ಏನಾಗ್ತಾ ಇದೆ? ಕೋಮು ಪ್ರಚೋದನೆ ನಡೀತಾ ಇದೆ.
ಕಾಂಗ್ರೆಸ್ ಅಂದ್ರೆ ಒಂದು ಮೂವ್ಮೆಂಟ್, it's a movement. ಕಾಂಗ್ರೆಸ್ನವ್ರಿಗೆ ಯಾಕೆ ನೈತಿಕತೆ ಅಂದ್ರೆ, ನಾವು ಚಳುವಳಿಯಿಂದ ಪರಕೀಯರ ಆಡಳಿತವನ್ನು ಬಿಡಿಸಿ ದೇಶವನ್ನು ಸ್ವತಂತ್ರ ಮಾಡಿದೀವಿ ಥ್ರೂ ಎ ಮೂವ್ಮೆಂಟ್, ಚಳುವಳಿ ಮುಖಾಂತರ, ಗನ್ನು ಮುಖಾಂತರ ಅಲ್ಲ, ರಕ್ತಪಾತದ ಮುಖಾಂತರ ಅಲ್ಲ, ಥ್ರೂ ನಾನ್ ಕೋಆಪರೇಷನ್, ಅಸಹಕಾರ ಚಳುವಳಿ, ನಾನ್ ವೈಲೆನ್ಸ್, ಅಹಿಂಸಾತ್ಮಕ ಮಾರ್ಗವಾಗಿ. ಪ್ರಪಂಚದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಭಾರತ ಒಂದೇ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಅಸಹಕಾರ ಮತ್ತು ಅಹಿಂಸಾತ್ಮಕ ಮಾರ್ಗಗಳ ಮೂಲಕ ಪರಕೀಯರ ಆಡಳಿತವನ್ನು ಬಿಡಿಸಿದ್ದು. It's a great history in the world democratic establishment. ಪ್ರಪಂಚದಲ್ಲಿ 13ನೇ ಶತಮಾನದಲ್ಲೇ ಕ್ರಾಂತಿಗಳಾದ ಬ್ರಿಟಿಷ್ ಕಿಂಗಿನ ವಿರುದ್ಧ. ಅವಾಗ ಮ್ಯಾಗ್ನಾ ಕಾರ್ಟಾ ಸ್ಟಾರ್ಟ್ ಆಯ್ತು. ಸುಪ್ರೀಂ ಕೋರ್ಟ್, ಲಂಡನ್ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಮ್ಯಾಗ್ನಾ ಕಾರ್ಟಾ ಅಂತ ಚಳುವಳಿ ಮಾಡಿ lower house and upper house, House of Lords and House of Commons ಚಳುವಳಿ ಆಯಿತು. 18ನೇ ಶತಮಾನದಲ್ಲಿ ಫ್ರಾನ್ಸ್ ಅಲ್ಲಿ ಚಳುವಳಿ ಆಯಿತು, ರಷ್ಯಾದಲ್ಲಿ ಆಯಿತು. ನಮ್ಮಲ್ಲಿ ಬುದ್ಧನ ಕಾಲದಿಂದ ಬುಕ್ಗಳು ಮತ್ತು ಸಂಘಗಳ ಮುಖಾಂತರ, ಬಸವಣ್ಣನ ಮುಖಾಂತರ, ಆವಾಗ ಮತ್ತು ಟ್ರೈಬಲ್ ಲಿವಿಂಗ್ ಬೇರುಗಳು, ಪ್ರಜಾಪ್ರಭುತ್ವದ ಬೇರುಗಳು ನಮ್ಮ ದೇಶದಲ್ಲಿದ್ದು. ಸೊ ಇವೆಲ್ಲದರ ಇತಿಹಾಸವನ್ನ ಕ್ರೋಢೀಕರಿಸಿ ಬ್ರಿಟಿಷ್ ಆಡಳಿತ ವಿರುದ್ಧ ಕಾಂಗ್ರೆಸ್ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯಕ್ಕೆ ಸ್ಪಷ್ಟವಾದಂಥ ಉದ್ದೇಶಗಳಿದ್ದಾವೆ. ಏನು ಉದ್ದೇಶ? ಕೋಮು ಸೌಹಾರ್ದತೆಯನ್ನು ಕಾಪಾಡಬೇಕು. ಕೋಮು ಸೌಹಾರ್ದತೆ ಅಂದ್ರೆ ಧರ್ಮ ಧರ್ಮಗಳ ನಡುವೆ ಸೋದರತ್ವವನ್ನು ಸ್ಥಾಪನೆ ಮಾಡಿ ಸೌಹಾರ್ದತೆಯಿಂದ ನಾವೆಲ್ಲರೂ ಅಣ್ಣ ತಮ್ಮರಿಂದ ಬದುಕಬೇಕು.
ನಮ್ಮೆಲ್ಲರಿಗೂ ಇವತ್ತಿನ ಸಭೆಯ ಉದ್ದೇಶ, ಎಲ್ಲರೂ ಮಾತಾಡ್ತಂಥವರು ಆ ವಿಚಾರ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಕೆಲವೊಂದು ಪ್ರಶ್ನೆಗಳು ನಮ್ಮಷ್ಟಕ್ಕೆ ನಾವು ಹಾಕ್ಕೋಬೇಕು. ಕಾಂಗ್ರೆಸ್ ಪಕ್ಷ 100 ವರ್ಷದ ಶತಮಾನೋತ್ಸವ ಮಾಡುವಂಥದ್ದು ಅನೇಕರು ಪ್ರಶ್ನೆ ಮಾಡ್ತಾರೆ, ಅದರಲ್ಲೂ ವಿಶೇಷವಾಗಿ ಯುವಕರು. ಸರ್, 70 ವರ್ಷ 100 ವರ್ಷದ ಹಿಂದಿನ ಇತಿಹಾಸ ನೀವು ಇವತ್ತು ಮಾತಾಡಿದಾಗ ಅದು ಏನು ಪ್ರಸ್ತುತ?
ಗಾಂಧೀಜಿಯವರ ವಿಚಾರ, ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರ, ಆ ಇತಿಹಾಸ ನಾವು ಪದೇ ಪದೇ ಮಾತಾಡ್ತಾನೆ ಇದ್ದೀವಿ. ಆದರೆ ಇವತ್ತು ನಮ್ಮ ಮುಂದೆ ಇರುವಂತಹ ಸವಾಲುಗಳಿಗೆ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಾಕಿದೆ ಅನ್ನೋ ಪ್ರಶ್ನೆ ನಮಗೆ ಅನೇಕರು ಮಾತಾಡ್ತಾರೆ. ನಾವು ಸಮಾವೇಶ ಮಾಡುವಂಥ ಉದ್ದೇಶ ಒಂದು, ಡಾಕ್ಟರ್ BR Ambedkar ಅವರ ಕೊಡುಗೆ ಏನು ಸಂವಿಧಾನ ನಮ್ಗೆ ಕೊಟ್ಟಿದೆ, ಅಥವಾ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ನೆನಪು ಮತ್ತು ಆ ಆದರ್ಶಗಳು ಇವತ್ತು ಮಾತಾಡುವಂಥದ್ದು, ಅದಕ್ಕೆ ಕಾರಣಗಳು ಏನು, ಅಥವಾ ಇವತ್ತು ನಾವು ಸಮಾವೇಶ ಮಾಡ್ತಾ ಇರುವಂಥದ್ದು ರಾಜಕೀಯವಾಗಿ ಏನು ಡಿಸೆಂಬರ್ 17ನೇ ತಾರೀಕು ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಂತೆ ಮಾತಾಡಿದಂತಹ ಆ ಮಾತುಗಳು, ಇದು ಕೇವಲ ದಲಿತ ಸಮುದಾಯಕ್ಕೆ ಮಾಡಿದಂತಹ ಅಪಮಾನ ಅಲ್ಲ, ಪ್ರತಿಯೊಬ್ಬ ಭಾರತೀಯನಿಗೂ ಮಾಡಿದಂತಹ ಅಪಮಾನ. ಇದು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಪ್ರತಿಯಾಗಿ ನಾವು ಸಮಾವೇಶ ಮಾಡ್ತಾ ಇದ್ದೀವಿ ಅನ್ನೋದು ಯಾರಾದ್ರೂ ಭಾವಿಸ್ಕೊಂಡಿದ್ರೆ ಅದು ತಪ್ಪು. ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಏಳಿಗೆ, ಸಂಘಟನೆ ಸ್ವಾತಂತ್ರ್ಯ ಪೂರ್ವದಿಂದ ಏನು ನಡೀತಾ ಬಂದಿದೆ, ಕಾಂಗ್ರೆಸ್ ಯಾವಾಗಲೂ ಒಂದು ಮೂವ್ಮೆಂಟ್ ಇದ್ದಂಗೆ. ಈ ಸಿದ್ಧಾಂತಗಳು ಯಾರು ಒಪ್ಕೊಂಡಿದ್ದಾರೆ ಅವರು ಮತ್ತೊಂದು ಸಿದ್ಧಾಂತನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೆಲವರು ಇದ್ದಾರೆ ಅಧಿಕಾರದ ದಾಹದಿಂದ ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು, ಇನ್ನೊಂದ್ ಕಡೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು ಅಂತ. ಅಂಥವ್ರು ಯಾರು ನಮ್ಮಲ್ಲಿಲ್ಲ. ಕಾಂಗ್ರೆಸ್ಸಿನ ಸಿದ್ಧಾಂತ ನಾವೇನು ಒಪ್ಕೊಂಡಿದ್ದೀವಿ ಅದು ನಾವು ಮೈಗೂಡಿಸ್ಕೊಂಡಿರೋದ್ರಿಂದ ಈಗ ನಮ್ ನೋಡಿದ ತಕ್ಷಣ ಇವರು ಕಾಂಗ್ರೆಸ್ ಸದಸ್ಯರು ಅನ್ನೋದನ್ನ ಜನರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ನಾವು ನಡ್ಕೋತೇವೆ. ಬಹುಶಃ ಸಮಾಜದಲ್ಲಿರುವಂತಹ ಅನೇಕ ವ್ಯತ್ಯಾಸಗಳು ನಾವು ಮಾತಾಡಿದ್ರೆ ಮಾತ್ರ ನಾವು ಅದರ ಮೇಲೆ ಆಲೋಚನೆ ಮಾಡುವಂಥದ್ದು. ಇವತ್ತು ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂತಹ ಸಭೆಯಲ್ಲಿ AICC ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ರಾಜ್ಯ ಉಸ್ತುವಾರಿಗಳಾದಂತಹ ರಂದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಾಕಷ್ಟು ವಿಚಾರಗಳು ವಿಶ್ಲೇಷಣೆ ಮಾಡಿ ಮಾತಾಡಿದ್ರು.
ಇವತ್ತು ರಾಷ್ಟ್ರದಲ್ಲಿ ನಮ್ಮ ಜನಸಂಖ್ಯೆ ಕೇವಲ 1% ಜನಸಂಖ್ಯೆ 53% ಆರ್ಥಿಕ ಸವಲತ್ತುಗಳನ್ನ ಹೊಂದಿದ್ದಾರೆ. ಕೇವಲ 1%. ಕೆಳಗಿನ 50% ಜನಸಂಖ್ಯೆ ಏನಿದೆ, ರಾಷ್ಟ್ರದ 1% ಮಾತ್ರ ಸವಲತ್ತನ್ನು ಅವರು ಅನುಭವಿಸ್ತಾ ಇದ್ದಾರೆ. ಈ ತಾರತಮ್ಯವನ್ನು ಸರಿಪಡಿಸುವಂಥದ್ದೇ ಕಾಂಗ್ರೆಸ್ಸಿನ ಉದ್ದೇಶ ಇದೆ. ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ, ವಿನಾಕಾರಣ ಜಾತಿ ವ್ಯವಸ್ಥೆ, ಧಾರ್ಮಿಕ ಆಲೋಚನೆ ಅಥವಾ ಜನರ ಮುಂದೆ ಬೇರೆ ಬೇರೆ ರೀತಿಯ ವಾತಾವರಣ ಸೃಷ್ಟಿ ಮಾಡಿ ಅವರ ಲೋಪಗಳನ್ನೆಲ್ಲ ಮುಚ್ಚಾಕುವಂತಹ ಪ್ರಯತ್ನದಲ್ಲಿ ಇವತ್ತು ಬಿಜೆಪಿ ಏನು ಕೆಲಸ ಮಾಡ್ತಾ ಇದೆ, ನಾವು ಅದನ್ನು ಅರ್ಥ ಮಾಡಿಕೊಂಡು ಪ್ರೋಗ್ರೆಸಿವ್ ಥಿಂಕಿಂಗ್, ಇನ್ಕ್ಲೂಸಿವ್ ಗ್ರೋತ್ ಇದನ್ನ ಮುಂದಿಟ್ಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಅವ್ರು ಏನು ಆದೇಶ ಕೊಡ್ತಾರೆ ಮತ್ತು ಕಾರ್ಯಾಧ್ಯಕ್ಷರು ಇಬ್ಬರನ್ನು ಸೇರಿ ಏನು ಆದೇಶ ಕೊಡ್ತಾರೆ. ಇದು ಪಕ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಹೆಚ್ಚು ಜನರು Mysuru ಇನಿಂದ ಹೋಗಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಕ್ಷೇತ್ರದಿಂದ ಯಾರ್ಯಾರು ಹೋಗ್ತೀನಿ ಅಂತ ಅಂತಾರೆ, ಟ್ರೈನಲ್ಲಿ ಹೋಗುವಂಥವ್ರು ಇವತ್ತೇನೇ ವಿಚಾರವನ್ನು ತಿಳಿಸ್ಬೇಕು. ನಾವೆಲ್ಲ ಟ್ರೈನಲ್ಲಿ ಇಷ್ಟು ಜನ ಹೋಗ್ತೀವಿ ಅಂತಂದರೆ ಅಂಥವ್ರಿಗೆ ಏನು ಟಿಕೆಟ್ ಬೇರ್ ಮಾಡಬೇಕಾಗುತ್ತೆ, ಅದಕ್ಕೆ ನಾನು ಅವಕಾಶವನ್ನು ಮಾಡಿಕೊಡ್ತೀನಿ ನಾನು. ಮತ್ತು ವೆಹಿಕಲಲ್ಲಿ ಹೋಗಿ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಒಂದು ಸ್ವಲ್ಪ ಕಡಿಮೆ. ಬೆಳಗಾಂ ಸಿಟಿ ನಮ್ಮ Mysuru ಸಿಟಿ ಅಷ್ಟು ದೊಡ್ಡದಲ್ಲ. ಬೆಳಗಾಮು Mysuru ಇಗೆ ಈಕ್ವಲ್ ಆಗುತ್ತೆ ಅಂತ ಅಂತಾರೆ. ಬೆಳಗಾಮಲ್ಲಿ ಉಳ್ಕೊಳ್ಳೋದಕ್ಕೆ ಹೋಟ್ಲುಗಳು ಮತ್ತು ರೂಮ್ಸ್ಗಳು ಎಲ್ಲ ಕಡಿಮೆ ಇರೋದ್ರಿಂದ
ಹುಬ್ಳಿಲಿ ಉಳ್ಕೊಳ್ಬೋದು, ಹುಬ್ಳಿಯಿಂದ
ಹುಬ್ಳಿಯಿಂದ ತಿರ್ಗಾ ಅಲ್ಲಿಂದ 120 ಕಿಲೋಮೀಟ್ರು ಪ್ರಯಾಣ ಮಾಡಬೇಕಾಗುತ್ತೆ. ನಾವೆಲ್ಲರೂ ಜೊತೆಲೋಗಿ ಎತ್ತಿ ನಾವೆಲ್ಲ ಫ್ರೆಶ್ ಅಪ್ ಆಗಿ ಹೋಗೋದ್ರೊಳಗಡೆ ಹಿಂಸೆ ಆಗುತ್ತೆ. ಉಳ್ಕೊಳ್ಳೋಕ್ಕೂ ತುಂಬ ಅನಾನುಕೂಲತೆ ಇರೋದ್ರಿಂದ ಯಾರು ಟ್ರೈನಲ್ಲಿ ಹೋಗ್ತಾರೆ ಅವ್ರಿಗೆ ಪ್ರಿಫರೆನ್ಸ್ನ ಜಾಸ್ತಿ ಕೊಡಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ಟ್ರೈನಲ್ಲಿ ಹೋಗುವಂಥವ್ರು ಮತ್ತು ಬೇರೆ ಯಾವ್ದ್ರಲ್ಲಾದ್ರೂ ಹೋಗ್ತೀನಿ ಅಂತ ಅನ್ನೋರಿಗೆ, ಅಂದರೆ ಸೋಮಣ್ಣವ್ರು ಹೇಳ್ದಂಗೆ ಕಾರ್ ಮಾಡಿಕೊಡಿ, ಸುಮೋ ಮಾಡಿಕೊಡಿ, ಕ್ವಾಲಿಸ್ ಮಾಡಿಕೊಡಿ ಅಂತಂದರೆ ಕಷ್ಟ ಆಗುತ್ತೆ. ಬಸ್ ಗಿಸ್ಸಲ್ಲಿ ಏನಾದರೂ ಹೋಗ್ತೀನಿ ಅಂತಂದರೆ ಅದಕ್ಕೆ ಅವಕಾಶ ಮಾಡಿಕೊಡುವಂಥ ಆ ಜವಾಬ್ದಾರಿನ ನಾನು ಸಂಪೂರ್ಣವಾಗಿ ವಹಿಸ್ಕೊತೀನಿ ನನ್ನ ಕ್ಷೇತ್ರದ ವಿಚಾರದಲ್ಲಿ ಅಂತ ಹೇಳ್ತಾ, ಯಾರ್ಯಾರು ಹೋಗ್ತಾರೆ ಅಂತ ಅನ್ನೋದನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಇದ್ದಾರೆ, ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರುಗಳು ಇದ್ದಾರೆ, ನಮ್ಮ ಪುಷ್ಪವಲ್ಲಿ ಅಕ್ಕವರವರೇ, ಮೌನಮಣಿ ಅಕ್ಕವರವರೇ, ನಮ್ಮ ಮಂಜುಳಕ್ಕ ಅವರೆಲ್ಲರೂ ಯಾರ್ಯಾರು ಹೋಗ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ಮಹಿಳೆಯರಲ್ಲಿ ಯಾರ್ಯಾರು ಹೇಳ್ತೀರಿ ಅವ್ರನ್ನ ನಮ್ಮ ನಗರಾಧ್ಯಕ್ಷರ ಮುಖಾಂತರ ನೀವು ತಿಳಿಸಿದ್ರೆ ಅದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಡ್ಬೇಕು ಅದನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಂದು ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇನ್ನು ಜೆಂಟ್ಸು ಗಂಡಸರು.
ಯಾರ್ಯಾರು ಬರ್ತಾರೆ ಅಂತ ಅನ್ನೋದನ್ನ ರಾಯಪ್ಪರು ಮತ್ತು ರವಿಕುಮಾರ್ ಅವರಿಬ್ಬರು ತಿಳಿಸುವಂಥ ಕೆಲಸನ ಮಾಡಿದ್ರೆ, ಎಲ್ಲ ಟ್ರೈನಲ್ಲಿ ಹೋದರೆ ಭಾರಿ ಒಳ್ಳೆಯದು. ನೀವು ಟೆಂಪೋ ಬಸ್ಸು ಗಿಸ್ಸು ಅಂತ ಅನ್ಕೊಂಡು ಹೋದರೆ ಅದು ಹಿಂಸೆ ಆಯ್ತದೆ. ನಮ್ಮ ನಾಯಕರುಗಳಿಗೂ ಅದನ್ನೇ ಹೇಳಿರೋದು. ಏಕೆಂದರೆ ಇಡೀ ರಾಜ್ಯದಿಂದ, ಇಡೀ ದೇಶದಿಂದ ಅವತ್ತು ಎಲ್ಲರನ್ನೂ, ಎಲ್ಲ ಲೀಡ್ರುಗಳನ್ನು ಬರುವಂಥವ್ರವ್ರೆ, ಅವ್ರುಗಳಿಗೂ ಅಲ್ಲಿ ರೂಮ್ ಸಾಲೋದಿಲ್ಲ. ಹಾಗಾಗಿ ಅದನ್ನೆಲ್ಲನೂ ವ್ಯವಸ್ಥೆ ಮಾಡ್ಕೊತೀವಿ ನಾವು ಅಂತ ನೀವು ಒಪ್ಕೊಂಡು ಇದು ಮಾಡಿದ್ರೆ ನಾನು ಕಳಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನನ್ನ ಜವಾಬ್ದಾರಿ ಏನಿದೆ ಅಂದ್ರೆ, ಇವತ್ತು ಮಹಿಳೆಯರು ನಾವು ಹೆಚ್ಚು ಈ ಒಂದು ಸಮಾವೇಶದಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಬೇಕು ಅನ್ನೋದು. ಜೈ ಬಾಪು, ಜೈ ಜೈ ಬಾಪು, ಜೈ ಭೀಮ್, ಜೈ ಜೈ ಭೀಮ್, ಜೈ ಸಂವಿಧಾನ, ಜೈ ಜೈ ಸಂವಿಧಾನ ಅನ್ನೋ ಒಂದು ಮೂರು ವಿಚಾರಗಳನ್ನ ಇಟ್ಕೊಂಡು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯೋ ಸಂದರ್ಭದಲ್ಲಿ, ಆ ಸ್ವಾತಂತ್ರ್ಯ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅನೇಕ ಮಹಿಳೆಯರು ಈ ಒಂದು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಜೊತೆಗೆ ಇವತ್ತು ಸಂವಿಧಾನ ಇರ್ಲಿಲ್ಲ ಅಂದಿದ್ರೆ ನಾನಂತೂ ಈ ಒಂದು ವೇದಿಕೆಯಲ್ಲಿ ನಿಂತು ಮಾತನಾಡೋದಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಬಹುಶಃ ನನ್ನಂತ ಅನೇಕ ಹೆಣ್ಣು ಮಕ್ಕಳು, ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಧರ್ಮದ ಹೆಣ್ಮಕ್ಳು ಏನು ನಾಲ್ಕು ಗೋಡೆ ಒಳಗಡೆ ನಾವು ಸಂಸಾರ ಮಾಡ್ಕೊಂಡಿದ್ದಂಥವ್ರು ಇವತ್ತು ಸಮಾಜದ ಮುಖ್ಯ ವೇದಿಕೆಗೆ ಬಂದು ಏನು ಬಹಳ ಒಂದು ನಾಲ್ಕನೇ ಅಂಗವಾದಂತ ಒಂದು ರಾಜಕೀಯದಲ್ಲಿ ಇವತ್ತು ನಾವು ನಿಂತ್ಕೊಂಡು ಇವತ್ತು ಒಂದು ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ BR Saheb Ambedkar ಸಾಹೇಬ್ರ ಒಂದು ಸಂವಿಧಾನದ ಮೀಸಲಾತಿ ಅನ್ನೋದನ್ನ ನಾವಿವತ್ತು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಮಹಿಳೆಯರ ಒಂದು ಮೀಸಲಾತಿಯನ್ನ ವಿರೋಧಿಸಿದಂತಹ ಬಿಜೆಪಿ ಇವತ್ತು ಯಾವುದೇ ನೈತಿಕ ಹೊಣೆಯನ್ನ ಹೊತ್ಕೊಂಡಿಲ್ಲ. ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಅವಕಾಶ ಅಥವಾ ನೈತಿಕತೆ ಇಲ್ಲ.
ಬೆಳಗಾವಿ 21ಕ್ಕೆ ಅದು ಹಿಂದೆ ಕಾರ್ಯಕ್ರಮ ನಿಗದಿಯಾಗಿತ್ತು. ಆದರೆ ದೇಶದ ಪ್ರಧಾನಿಗಳು ಮನಮೋಹನ್ ಸಿಂಗ್ ಅವರು ತೀರ್ಕೊಂಡ್ರ ಕಾರಣ ಅದು 21ಕ್ಕೆ ಪೋಸ್ಟ್ಪೋನ್ ಆಗಿದೆ. 21ಕ್ಕೆ ಸ್ವಲ್ಪ ಬದಲಾವಣೆಗಳಾಗಿದೆ. ಬೆಳಗಾವಿಯಲ್ಲಿ ಗಾಂಧಿಯವರು 1924ರಲ್ಲಿ ಅಧಿವೇಶನ ಆಗಿ ಈಗ 100ನೇ ವರ್ಷ ಆಗ್ತಾ ಇರೋದ್ರಿಂದ ಆ ಅಧಿವೇಶನದ 100ರ ಸಂಭ್ರಮ ಜೊತೆಗೆ ಹೊಸ ಕಾನ್ಸೆಪ್ಟ್ ಏನು ಅಂತಂದ್ರೆ, ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಭಾರಿ ಗಟ್ಟಿಯಾಗಿ ಅದರ ಆಚರಣೆ ಇಂಪ್ಲಿಮೆಂಟೇಷನ್ಸ್ ಆಗ್ಬೇಕು ಅಂತ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಒಂದು ಐತಿಹಾಸಿಕ ಸಮಾವೇಶವನ್ನ 21ಕ್ಕೆ ಆಗ್ತಾ ಇದೆ. ಆ 21 ಕಾರ್ಯಕ್ರಮಕ್ಕೆ ಇಲ್ಲಿಂದ ಯಾವ್ಯಾವ ರೀತಿ ಸಿದ್ಧತೆ ಆಗ್ಬೇಕು, ಯಾವ ಯಾವ ರೀತಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಉಸ್ತುವಾರಿ ಸಚಿವರು ಮತ್ತು ಕಾರ್ಯಾಧ್ಯಕ್ಷರು ನಮಗೆ ಸೂಚನೆ ಕೊಟ್ಟಿದ್ರು ಮೀಟಿಂಗ್ ಮಾಡಬೇಕು ಅಂತ. ಅದರಂತೆ ಕಾರ್ಯಾಧ್ಯಕ್ಷರು ಮತ್ತೆ ನಮ್ಮ ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿದ್ದಾರೆ. ಈಗ AICC ಸುತ್ತೋಲೆ ಇದೆ. ಒಂದು 21 ಹೋಗುವಂತ ಕಾರ್ಯಕ್ರಮ. ಎರಡನೇದು, ಎಲ್ಲಾ ಕರ್ನಾಟಕದ ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಮತ್ತೆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಈ ಸಂವಿಧಾನ ದಿನವನ್ನ ಆಚರಣೆ ಮಾಡುವಂಥದ್ದು. ಮತ್ತೆ ಒಂದು ಹೊಸ ಕಮಿಟಿನೂ ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿದ ಈಗ ಕಾರ್ಯಾಧ್ಯಕ್ಷರಿದ್ದಾರೆ. SC wing, ST wing, minority wing ಮತ್ತೆ OBC ವಿಂಗ್ಗಳನ್ನ ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಸಪರೇಟ್ ಆಗಿ ಒಂದು ವಿಂಗ್ ಮಾಡಿ ಅದರ ಅಧ್ಯಕ್ಷರುಗಳು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಈ ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಡೇನ, ಅಂದ್ರೆ ಸಂವಿಧಾನದ ಒಂದು ಸಮಾವೇಶವನ್ನ ಮಾಡುವಂತದ್ದನ್ನ ಕೂಡ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹೋದರರಾದಂತ ಹರೀಶ್ ಗೌಡರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ನಾವು ಕಳೆದ ಬಾರಿ ಮೀಟಿಂಗು ಕೂಡ ಕಾರ್ಯಕರ್ತರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ, ಒಂದಿನ ಮುಂಚೆನೇ ಅಲ್ಲೇ ಆಲ್ಟಾಗಿದ್ದೆ. ಅದಾದ ನಂತರ ಸಭೆ ರದ್ದಾಯಿತು. ರದ್ದಾದ ಮೇಲೆ ತಿರ್ಗಿ ಅಲ್ಲೇ ಇದ್ದು ಮನೆಗೆ ಬಂದು ಈಗಲೂ ಕೂಡ ನಾವು ಕಾರ್ಯದರ್ಶಿ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಅದೆಲ್ಲ ರಿಸರ್ವೇಷನ್ ಮಾಡಿಸಿದ್ದೀವಿ ಹೊರಡೋದಕ್ಕೆ. ಬೇರೆ ಯಾರನ್ನ ಯಾವ ರೀತಿ ಮಾಡಬೇಕು ಅಂತ ತಾವು ಹೇಳ್ತೀರಿ, ಆ ಮಾರ್ಗದರ್ಶನದಂತೆ ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ ಹೇಳ್ತೀನಿ ಅಂತ ಹೇಳಿದರು. ಅವ್ರು ಹೇಳಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ನೀವು ಯಾವ ರೀತಿ ಹೇಳ್ತೀರಿ ಆ ಮಾರ್ಗದರ್ಶನಂತೆ ನಾವೆಲ್ಲ ನಡ್ಕೊಳ್ಳೋಕೆ ಸಿದ್ಧವಾಗಿದ್ದೇವೆ. ಏನು 1924ನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಅಲ್ಲಿ ಡಿಸೆಂಬರ್ 26 ಅಂತ ನಾವು ಮಾಡಿದಂಥ, ಡಿಸೆಂಬರ್ 24 ಮಾಡಿದಂಥ ಸಮಾವೇಶ, ಅದರ ವಾರ್ಷಿಕ ಅಂದರೆ 100 ವರ್ಷದ ಶತಮಾನೋತ್ಸವ ಮಾಡಬೇಕು ಅಂತ ಏನು ಸಿದ್ಧತೆಗಳಾಗಿತ್ತು, ಮತ್ತು ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಅನಾವರಣ ಮಾಡಬೇಕು ಅಂತ ಆ ಕಾರ್ಯಕ್ರಮ ಮುಂದಿನ 21ನೇ ತಾರೀಕು ಮಾಡೋದಕ್ಕೆ ಸಿದ್ಧತೆ ಆಗಿದೆ. ಒಂದೇ ದಿನ ಬೆಳಗ್ಗೆ ಪುತ್ಥಳಿ ಅನಾವರಣ ಆಗುತ್ತೆ ಸುವರ್ಣಸೌಧದಲ್ಲಿ. ಅದಾದ ನಂತರ 1 ಗಂಟೆಗೆ ಸಭೆ ಅನ್ನೋ ಮಾತನ್ನ ಹೇಳಿದ್ದಾರೆ. 1 ಗಂಟೆಗೆ ಸಭೆ. ಅದರಿಂದ ಇಲ್ಲಿಂದ ಯಾರೇ ಹೊರಡಬೇಕಾದ್ರೂ ಕೂಡ ಬಸ್ ಸ್ಥಿತಿ ಮಾಡೋದಾದ್ರೆ ಬಸ್ನಲ್ಲಿ ಹಿಂದಿನ ದಿನನೇ ಹೊರಡಬೇಕಾಗುತ್ತೆ. ಬೆಳಿಗ್ಗೆ ಹೊರಟು ಯಾರು ಸಲ್ತಕ್ಕೆ ಆಗೋದಿಲ್ಲ, ಹಿಂದಿನ ದಿನನೇ ಹೊರಡಬೇಕಾಗುತ್ತೆ. ಆಮೇಲೆ ಬಸ್ನಲ್ಲಿ ಇತ್ತೀಚೆಗೆ ಅದನ್ನ ದಯಮಾಡಿ ಎಲ್ಲರೂ ಮುಖಂಡಗಳ ಗಮನ ತರಬೇಕಾಗತ್ತೆ. ಬಸ್ನಲ್ಲಿ ಯಾರೇ ಹೊರಡಿ ಅಂದ್ರೆ ನಾವು ಬಸ್ಸಲ್ಲಿ ಹೊರಡಲ್ಲ, ಬಸ್ಸಲ್ಲಿ ಹೊರಡಲ್ಲ, ನಾವು ಕಾರಲ್ಲಿ ಹೊರಡ್ತೀವಿ, ಕಾರಲ್ಲಿ ಹೊರಡ್ತೀವಿ ಅಂತ ಅಂತಾರೆ. ಮಿನಿ ವೆಹಿಕಲ್ಗಳು ಮಾಡಿಕೊಟ್ರೆ ಹೊರಡ್ತಾರೆ. ಬಸ್ನ ಮಾಡೋದ್ರಿಂದ ಬಸ್ಸಲ್ಲಿ ಅಷ್ಟು ಜನ ಹತ್ಕೊಳ್ಳೋದಿಲ್ಲ. ಬಸ್ಗೆ ಆ ಬಸ್ ಸಂಪೂರ್ಣ ಬಸ್ ಒಂದಿನ ದಿನನೇ ಹೊರಟು ಅಲ್ಲಿ ಆಲ್ಟ್ ಆಗಬೇಕಾಗುತ್ತೆ. ಅಟ್ಲೀಸ್ಟ್ ಮಿನಿ ಬಸ್ಗಳು ಮಾಡಿಕೊಟ್ಟಾಗ ಅವರೊಂದಷ್ಟು ಜನ ಗ್ರೂಪ್ ಮಾಡಿಕೊಂಡು ಯಾವ್ದಾರೊಂದು ಹೋಟೆಲಲ್ಲಿ ಆಲ್ಟ್ ಆಗಿ, ಯಾಕೆ ಅಂತ ಹೇಳಿದ್ರೆ ಬಂದು ಬೆಳಿಗ್ಗೆ ಫ್ರೆಶ್ ಆಗಬೇಕಾಗುತ್ತೆ.
ಅವ್ರವ್ರ ಕ್ಷೇತ್ರದಲ್ಲೇ ಮಾಡ್ಬೇಕಲ್ಲ.
ಕಳೆದ ತಿಂಗಳ 21ನೇ ತಾರೀಕು ರಾಷ್ಟ್ರದ, ಅದರಲ್ಲೂ ಮಹಾತ್ಮ ಗಾಂಧಿಯವರು ನಡೆಸಿದಂತಹ ಸ್ವಾತಂತ್ರ್ಯಕ್ಕೋಸ್ಕರ ಆ ಸ್ವಾತಂತ್ರ್ಯ ಸಂಗ್ರಾಮದ ಮುಷ್ಕರವನ್ನು 100ನೇ ವರ್ಷದ ಸಭೆಯನ್ನು ಬೆಳಗಾವಿಯಲ್ಲಿ 21 ಡಿಸೆಂಬರ್ 1924ರಲ್ಲಿ ಮಾಡಿದಂಥ ಆ 100ನೇ ವರ್ಷದ ಸಭೆಯನ್ನು ಕಾರಣಾಂತರದಿಂದ ಈ ದೇಶದ ಮಾಜಿ ಪ್ರಧಾನಿಯಾದಂಥ ಮನಮೋಹನ್ ಸಿಂಗ್ರವರ ನಿಧನರಾದ ಕಾರಣ ಅದು ಮುಂದೂಡಲಾಯಿತು. ಆ ಒಂದು ಸಭೆಯಲ್ಲಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಮಂತ್ರಿಗಳು ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿದ್ದಂತಹ ಒಂದು ಸಭೆ ಮುಂದೂಡಲಾಯಿತು. ಈಗ ಅದೇ 21ನೇ ತಾರೀಕು ಜನವರಿ ಏರ್ಪಡಿಸಲಾಗಿದೆ. ಆ ಒಂದು ಸಭೆಗೆ ಎಲ್ಲರೂ ಕನಿಷ್ಠ ಪ್ರತಿಯೊಂದು ಕ್ಷೇತ್ರದಿಂದ ಒಂದು ಬಸ್ಸು ಅಥವಾ 100 ಜನ ಕಳಿಸ್ಬೇಕು ಅಂತ ಹೇಳಿ ಸನ್ಮಾನ್ಯ KPCC ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಸಭೆಯಲ್ಲಿ ನನ್ನ ಹೇಳಿದ್ದಾರೆ.